ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ. ಇವತ್ತಿನ ದಿನ Gadaga nagaradalagi ಬರುವಂಥ ಇಲ್ಲೊಂದು ವಿಶೇಷವಾದಂಥ ಪುಣ್ಯಕ್ಷೇತ್ರ ಐತಿ. ನೀವು ನೋಡ್ಬೋದು, ನನ್ನ ಹಿಂದ್ಗಡೆನೂ ಕಾಣ್ತೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಇದು ಭಾಳ ಹಳೆ ಕಾಲದಾಗಿಂದ ಇದ್ದಂಥ ಒಂದು ಪ್ರತಿಷ್ಠಿತ ಗುಡಿ ನೋಡ್ರಿ. ಇಲ್ಲೇ ಐತಿ ನೋಡ್ರಿ, ಶ್ರೀ ತ್ರಿಕೂಟೇಶ್ವರ ದೇವಸ್ಥಾನ ಗದಗ. ಇದು ತ್ರಿಕೂಟೇಶ್ವರ. ಇದು ಗುಡಿ ಹೊರಗಡೆ ಕಾಣುವಂಥ ಮುಖ್ಯ ದ್ವಾರ ಇದು. ಇದಕ್ಕೆ ಇದೇ ಥರ ದ್ವಾರ ಎರಡು ಅದಾವು ನೋಡ್ರಿ. ಬರ್ರಿ ಒಳಗಡೆ ನೋಡೋಣ. ನೋಡ್ರಿ, ಇಲ್ಲಿ ಇರುವಂಥ ಈ ಒಂದು ಕೂಟದೊಳಗೆ ನೋಡ್ರಿ, ಸೂರ್ಯನಾರಾಯಣ, ಸರಸ್ವತಿ, ಸಾವಿತ್ರಿ, ಗಾಯತ್ರಿ, ಅಷ್ಟಭುಜ ಮಹಾಗಣಪತಿ ಅನ್ನುವಂಥ ಒಂದು ವಿಶೇಷ ಒಂದು ದೇವಾಲಯದ ಕೂಟ. ಬರ್ರಿ, ಅಂಥ ಒಂದು ದೇವಾಲಯಗಳನ್ನು ಇವತ್ತು ದರ್ಶನ ಮಾಡೋದೈತಿ. ಬರ್ರಿ ಒಳಗೆ ಹೋಗಿ ನೋಡ್ಕೊಂಬರೋಣ ಬರ್ರಿ ಗುಡಿಯನ್ನು. ನೋಡ್ರಿ, ಈಗ ನಾವು ಗುಡಿ ಹೊರಗಡೆ ಬರುವಂಥ ದ್ವಾರ ಬಾಗಲದೊಳಗೆ ಇರುವಂಥ ಇವು ಪೌಳಿ ಕಂಬಗಳಿವು ನೋಡ್ರಿ. ಇವು ಎಷ್ಟು ಅದ್ಭುತವಾಗಿ ಎಷ್ಟು ದೊಡ್ಡ ದೊಡ್ಡ ಗಾತ್ರದೊಳಗೆ ಅದಾವು ನೋಡ್ರಿ ಇಲ್ಲಿ. ನೋಡ್ರಿ, ಇದ ನೋಡ್ರಿ ದೇವಾಲಯ, ಇದು Trikuteshwara devalaya ನೋಡ್ರಿ. ಇದು ತ್ರಿಕೂಟೇಶ್ವರ ದೇವಾಲಯದ ಸಮುಚ್ಚ ಅಲ್ಲಿ ಬರ್ದಿದ್ರಲ್ಲ ನೋಡಿದ್ರಿ. ಇದು ಅದ್ರ ಎದುರುಗಡೆ ಇರುವಂಥ ಸರಸ್ವತಿ ದೇವಾಲಯ. ಬರ್ರಿ, ಗುಡಿಯೊಳಗೆ ದೇವರ ದರ್ಶನ ಮಾಡ್ಕೊಂಬರೋಣ ಬರ್ರಿ. ನೋಡ್ರಿ, ಈಗ ನಾವು ಫಸ್ಟಿಗೆ ಈಗ ಬರೋದು ಇದು ಸರಸ್ವತಿ ದೇವಾಲಯ ನೋಡ್ರಿ. ಇಲ್ಲಿ ಒಂದು ಸೂಚನೆಗಳು, ಈ ಒಂದು ದೇವಾಲಯ ಕಮಿಟಿದ ಒಂದು ಕಾನೂನು ಇರ್ತೈತಿ, ಅದನ್ನು ದಯವಿಟ್ಟು ಪಾಲಿಸ್ಬೇಕು. ಬರ್ರಿ ಒಳಗಡೆ ಸಾವಿತ್ರಿ ದೇವಿ, ಸರಸ್ವತಿ ದೇವಿ ಮತ್ತು ಗಾಯತ್ರಿ ದೇವಿ ಆ ಒಂದು ದೇವಿಯರ ದರ್ಶನ ಮಾಡ್ಕೊಂಡು ಬರೋಣ ಬರ್ರಿ. ಆ ಒಂದು ತ್ರಿಕೂಟೇಶ್ವರ ದೇವಾಲಯದ ತ್ರಿಕೂಟೇಶ್ವರ ಒಂದು ದೇವಸ್ಥಾನ ಐತಲ್ಲ, ಆ ಆವರಣದೊಳಗೆ ಅದರ ಎದುರುಗಡೆ ಬರುವಂಥ ಇದು ಸರಸ್ವತಿ ದೇವಿ, ಅನಂತರ ಗಾಯತ್ರಿ ದೇವಿ, ಸಾವಿತ್ರಿ ದೇವಿ ನೋಡ್ರಿ. ಈಗ ನಾವು ನೋಡೋದು ಇದು ಸರಸ್ವತಿ ದೇವಿ ವಿಗ್ರಹ
ಅದೇನು 3 ತನಕ 4 ಗಂಟೆ ಆದ್ರೆ ಬೆಳಗಾವಿ ಮುಂಜಾನೆ 4 ಬಿಡ್ತದೆ. ಒಂದು ದಿವಸ 12 ಗಂಟೆ ದಾಟ್ತಂದ್ರೆ 1 ಗಂಟೆ ದಾಟ್ತಂದ್ರೆ ಅದು ಒಂದು ದಿವಸ ದಾಟ್ತಂದ್ರೆ ಅದು
ನೋಡ್ರಿ. ಇದು ಸರಸ್ವತಿ ದೇವಾಲಯದ ವಿಗ್ರಹ ನೋಡ್ರಿ. ನೋಡ್ರಿ, ಸರಸ್ವತಿ ದೇವಿ ದರ್ಶನ ಮಾಡತ್ತೀರಿ ನೀವು.
ಆ ಟೈಮ್ ಚಲೋ ಇರ್ತದೆ.
ಇದರ ಜೊತೆಗೆ ಅದರ ಪಕ್ಕದಲ್ಲೇ ಐತಿ ಇದು ಸದ್ಗುರು ಬ್ರಹ್ಮ ಚೈತನ್ಯ ಮಹಾರಾಜರ ಒಂದು ಮೂರ್ತಿ.
ಇದ್ರ ಜೊತೆಗೆ ಹೊರಗೆ ನೋಡಿದ್ದೇವಲ್ರಿ ಆ ಮಾಹಿತಿ ಗಾಯತ್ರಿ, ಆ ಗಾಯತ್ರಿ ದೇವಿ ವಿಗ್ರಹ ಇಲ್ಲೈತಿ ನೋಡ್ರಿ. ನೋಡ್ರಿ, ಗಾಯತ್ರಿ ದೇವಿ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ ನೋಡ್ರಿ. ನೋಡ್ರಿ, ಈಗ ಗಾಯತ್ರಿ ದೇವಿ ಮೂರ್ತಿ ಇದು ನೋಡ್ರಿ. ಇದ್ರ ಜೊತೆಗೆ ಮತ್ತೆ ಸಾವಿತ್ರಿ ದೇವಿ ಮೂರ್ತಿ ಒಂದು ಐತಲ್ಲ ಇಲ್ಲಿ ವಿಗ್ರಹ, ಅದನ್ನು ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿಗ ಸಾವಿತ್ರಿ ದೇವಿ ವಿಗ್ರಹ ನೋಡಾಕತ್ತೀರಿ ನೋಡ್ರಿ. ಇಲ್ಲಿ ಮತ್ತು ರೇಣುಕಾ ಯಲ್ಲಮ್ಮ ದೇವಿ ಫೋಟೋನು ಹಾಕ್ಯಾರ ನೋಡ್ರಿ. ಇಲ್ಲಿ ಸಾವಿತ್ರಿ ದೇವಿ ವಿಗ್ರಹನ ಮುಂದಿನಿಂದ ಇನ್ನೂ ಅಷ್ಟು ಹತ್ತಿರದಿಂದ ನೋಡೋಣ ನೋಡ್ರಿ. ಈ ಒಂದು ದೇವಾಲಯಕ್ಕೆ ವಿಶೇಷ ರೀತಿಯ ಒಂದು ಆಚರಣೆ ಐತಿ ನೋಡ್ರಿ. ಇಲ್ಲಿ ಆದಿಶ್ರೀ ಮದ್ ಜಗದ್ಗುರು ಶಂಕರಾಚಾರ್ಯರ ವಿಗ್ರಹನು ಇಲ್ಲೈತಿ ನೋಡ್ರಿ. ನೋಡ್ರಿ, ಇವರು ಶಂಕರಾಚಾರ್ಯರು. ಅವರ ಒಂದು ಈ ಒಂದು ಧರ್ಮದ, ನಮ್ಮ ಒಂದು ಧರ್ಮದ ಮೇಲೆ ಭಾಳ ವಿಶೇಷವಾದಂಥ ಒಂದು ಕೊಡುಗೆ ಐತಿ. ಬರ್ರಿ, ಮತ್ತು ಮುಂದೆ ಹೊರಗಡೆ ದೇವಾಲಯನ ತ್ರಿಕೂಟೇಶ್ವರ ದೇವಾಲಯನ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಈಗ ನಾವು ನೋಡಾಕತ್ತಿದ್ದು ಇದು Trikuteshwara devalaya ನೋಡ್ರಿ. ಈ ಒಂದು ಗುಡಿ ಹೊರಗಿನ ಚಿತ್ರದೊಳಗನ ನೋಡ್ರಿ ಎಷ್ಟೊಂದು ಒಂದು ಕಲೆಯಿಂದ ಕೆತ್ತನೆ ಮಾಡ್ಯಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಸರಸ್ವತಿ ದೇವಾಲಯ, ಸರಸ್ವತಿ ಟೆಂಪಲ್. ಇದು ಸರಸ್ವತಿ ದೇವಾಲಯ. ಈಗ ಇದನ್ನು ಅಗಳೆ ಹೋಗಿದ್ದೇವಲ್ಲ, ಇದ ದೇವಾಲಯ, ಇದು ಸರಸ್ವತಿ ದೇವಾಲಯ. ಇದು ಹೊಸದಾಗಿ ಮಾಡಿದ ಸರಸ್ವತಿ ದೇವಾಲಯ ಅಂತ ಹೇಳಿದ್ರಿ ಇಲ್ಲಿ ಒಬ್ಬರು ಭಕ್ತರುಗಳು. ಇದರ ಜೊತೆಗೆ ಈಗ ಇದನ್ನು ನಾವು ನೋಡತ್ತಲ್ಲ, ಇದು ಸೂರ್ಯನಾರಾಯಣ ದೇವಾಲಯ ನೋಡ್ರಿ. ಇದು ತ್ರಿಕೂಟೇಶ್ವರ ದೇವಾಲಯ ನೋಡ್ರಿ. ಇದರ ಬಾಜು ಕಾಣ್ತತಲ್ಲ, ಇದು ಸೂರ್ಯನಾರಾಯಣ ದೇವಾಲಯ. ಅದರ ಎದುರುಗಡೆ ಇರೋದು ಸರಸ್ವತಿ ದೇವಾಲಯ. ಒಂದು ವಿಶೇಷ ಗಣಪತಿ ಹೇಳಿದ್ರಲ್ಲ, ಅಷ್ಟಭುಜ ಗಣಪತಿ, ಅದು ಹಿಂದಿನ ಬಾಜು ಬರ್ತೈತಿ ಅಂತ ಹೇಳಿದ್ರು. ಆದರೆ ಈ ಸದ್ಯಕ್ಕೆ ಅದು ಪೂಜೆ ಟೈಮ್ ಬಂದೈತಿ. ಸಾಯಂಕಾಲ ಅಥವಾ ಬೆಳಗಿನ ಟೈಮ ತೆಗೆದಿರ್ತೈತಿ. ಎರಡು ಟೈಮ್, ಸಾಯಂಕಾಲ ಟೈಮ್ ಮತ್ತು ಬೆಳಗಿನ ಟೈಮ್ ಅಷ್ಟೇ ತೆಗಿತಾರ ಅಂತ ಇಲ್ಲಿ ಬಂದ ಭಕ್ತರು ಹೇಳಿದ್ರು, ಮಾಹಿತಿ ಹೇಳಿದರು. ಬರ್ರಿ, ಆದ್ರೆ ಗುಡಿ ಒಂದು ಹೊರಗಿನ ಒಂದು ಕಟ್ಟಡ, ಆ ಥರ ಒಂದು ಕೆತ್ತನೆ ಯಾವ ಥರ ಕಲಾಕಾರವಾಗೈತಿ ಬರ್ರಿ ಅದನ್ನು ನೋಡ್ಕೊಂಬರೋಣ ನೋಡ್ರಿ. ಇದು ಕೆಳಗೋಡಿ, ಇದು ಎಷ್ಟು ಒಂದು ಅದ್ಭುತ ಕಲೆಯಿಂದನೇ ಐತಿ ನೋಡ್ರಿ ಇದು. ಇದು ವಿಶೇಷವಾಗಿ ಜಕಣಾಚಾರ್ಯರ ಕಟ್ಟಿದ್ದಂತೇಳಿ ಒಂದು ಮಾಹಿತಿ ನೋಡ್ರಿ. ಗುಡಿ ಸುತ್ತಲೂ ಇದೇ ಥರ ಒಂದು ಕಲೆಯನ್ನು ಐತಿ ನೋಡ್ರಿ. ಗುಡಿ ಒಂದು ಮೇಲ್ಭಾಗಕ್ಕೂ ಯಾವ ಥರ ಒಂದು ಕೆತ್ತನೆ ಐತಿ. ಇದು 8ನೇ ಶತಮಾನದೊಳಗೆ ತಯಾರಾಗಿದ್ದಂತೇಳಿ ಮಾಹಿತಿ ಹೇಳಿದರು ನೋಡ್ರಿ. ಒಂದು ಕೆತ್ತನೆ ಹೆಂಗೈತಿ, ಗುಡಿ ಸುತ್ತಲೂ ಇದೇ ಥರ ಐತಿ ನೋಡ್ಬೋದು ನೀವು. ಇದು ಬಾವಿ, ಇದು ಈ ಗುಡಿಯೊಳಗನ ಬರ್ತಕ್ಕಂಥ ಬಾವಿ ಆ ಗುಡಿ ಆವರಣದಾಗ ನೋಡ್ರಿ ಹೆಂಗೈತಿ ಗುಡಿ. ಗುಡಿ ಸುತ್ತಲೂ ಇದೇ ಥರ ಕಟ್ಟಡ ಹೊಂದೈತಿ ಇದು ನೋಡ್ರಿ. ಗುಡಿ ಸುತ್ತಲದೊಳಗೂ ಎಡಬಾಜು, ಬಲಬಾಜು ಮತ್ತು ಹಿಂದಿನ ಸೈಡ್, ಹಿಂದಿನ ಬಾಜುನು ಈ ಥರ ವಿಶೇಷವಾದಂಥ ವಿಗ್ರಹ ಐತಿ ನೋಡ್ರಿ. ಇದು ಮತ್ತು ತ್ರಿಕೂಟೇಶ್ವರ ದೇವಾಲಯದ ಬಲಭಾಗದ ಸೈಡ್ ಆಚೆ ಕಡೆ ಗಾಯತ್ರಿ ದೇವಿ, ಸರಸ್ವತಿ ದೇವಿ ಗುಡಿ ನೋಡಿದೇವಿ. ಅದರ ಪ್ರಕಾರ ಇದು ಎಡಬಾಜುನ ಇಲ್ಲಿ ಒಂದು ಈ ಥರ ದ್ವಾರ ಐತಿ. ಅದ್ರ ಹತ್ತಿರ ಇರುವಂಥ ಇದು ಸಪ್ರೇಟಾಗಿ ಐತಿ. ಇದು ತ್ರಿಕೂಟೇಶ್ವರ ದೇವಾಲಯದ ಎಡಬಾಜು ಬರ್ತೈತಿ ಇದು. ಇಲ್ಲೊಂದು ಬರೀ ಈಶ್ವರ ಲಿಂಗ ಐತಿ, ಇದನ್ನು ಪೂಜಿಸ್ತಾರೆ ಇನ್ನೂವರೆಗೂ ನೋಡ್ಬೋದು ನೀವು, ಪ್ರತಿನಿತ್ಯನೂ ಪೂಜಿಸ್ತಾರ ನೋಡ್ರಿ. ಈ ಒಂದು ಸಣ್ಣ ಗುಡಿ ಇಷ್ಟು ಸಣ್ಣದೈತೆ ಅಂದರು ನೋಡ್ರಿ, ಇದಕ್ಕೂ ಒಂದು ಯಾವ ಥರ ಕಲೆ, ಯಾವ ಥರ ಕಟ್ಟಡ ಐತಿ ನೋಡ್ರಿ ಇಲ್ಲಿ. ಇಂಥ ಒಂದು ಶಿಲ್ಪಕಲೆಗೆ ಭಾಳ ಹೆಸರುವಾಸಿಯಾದಂಥ ಅದೊಂದು ಅವರ ಒಂದು ಕಾಲಘಟ್ಟ ನೋಡ್ರಿ. ಆ ಒಂದು ಗುಡಿ ಎಡಬಾಜು ಬರುವಂಥ ಇದೊಂದು ಗುಡಿ ಒಳಗೆ ಹೋಗಾಕ ಬಾಗಿಲು ನೋಡ್ರಿ. ಇದು ಇನ್ನೊಂದು ಎರಡನೇ ದ್ವಾರ ಬಾಗಿಲ. ಇದು ತ್ರಿಕೂಟೇಶ್ವರ ದೇವಾಲಯದ ಎಡಭಾಗ ಬರುವಂಥ ಹೊರಗೋಡೆ ಇದು ನೋಡ್ರಿ. ಇಡೀ ಒಂದು ಗೋಡೆ ಸುತ್ತಲೂ ಯಾವ ಥರ ಕಟ್ಟಡ ಐತಿ ನೋಡ್ರಿ. ಎಷ್ಟೊಂದು ಶಿಲ್ಪಕಲೆ ಐತಿ ನೋಡ್ರಿ.
ಇದೊಂದು ವಿಶೇಷ ದೇವಾಲಯ. ಆ ಗುಡಿ ಎಡಬಾಜು ಬರುವಂಥ ಇದು ತ್ರಿಕೂಟೇಶ್ವರ ಗುಡಿ ಐತಲ್ಲ, ಅದರ ಎಡಬಾಜು ಬರುವಂಥ ಇದು ಗುಡಿ. ಇದ್ರ ಎದುರಿಗಿನ ಆಗಲೇ ನೋಡಿದ್ದು ಇಲ್ಲೈತಿ ನೋಡ್ರಿ. ಇದು ಒಂದು ಪ್ರದಕ್ಷಿಣೆ ಪೂರ ಮುಗೀತಿ. ಇದು ಸುತ್ತಲೂ ಇದೇ ಥರ ಕಟ್ಟಡ ಐತಿ ನೋಡ್ರಿ ನೀವು. ನೋಡ್ರಿ, ಇಲ್ಲಿ ಆ ಒಂದು ತ್ರಿಕೂಟೇಶ್ವರ ಮೂರ್ತಿಯನ್ನು ಆ ಒಂದು ಲಿಂಗವನ್ನು ತೊಳೆದಾಗ ಅಲ್ಲಿ ಬರುವಂಥ ಅಭಿಷೇಕ ಎಲ್ಲ ಥರ ಒಂದು ವಿಶೇಷ. ಇಲ್ಲಿ ಇದನ್ನು ಒಂದು ಟೈಪ್ ಮಾಡ್ಯಾರ ನೋಡ್ರಿ. ಡೋಣಿ ಆಕಾರ ಐತಲ್ಲ, ಇದು ತೀರ್ಥನು ತಗೋಬೋದು ಇಲ್ಲಿ ನೋಡ್ರಿ. ಇದೊಂದು ಈ ಒಂದು ತ್ರಿಕೂಟೇಶ್ವರ ದೇವಾಲಯದ ಇಡೀ ಸುತ್ತಲೂ ಒಂದು ರೌಂಡ್ ಹಾಕಿ ಬಂದೇವಿ. ಇಲ್ಲಿ ನೋಡ್ರಿ, ಇಲ್ಲೊಂದು ವಿಶೇಷತೆ ಐತಿ ನೋಡ್ರಿ, ಇಲ್ಲಿ ನೋಡ್ಬೋದು. ಇಲ್ಲಿ ಸೂರ್ಯ ಮುಳುಗೋ ಟೈಮ್ನೊಳಗೆ, ಸೂರ್ಯ ಅಸ್ತ ಆಗೋ ಒಂದು ಟೈಮ್ದೊಳಗೆ ಇಲ್ಲಿ ಸೂರ್ಯ ಕಿರಣ ಇಲ್ಲಿ ಪಾಸಾಗಿ ಸೂರ್ಯನ ಬೆಳಕು ಆ ಒಂದು ದೇವರಿಗೆ ಸ್ಪರ್ಶ ಮಾಡ್ತೈತಿ ಅನ್ನೋದು ಇಲ್ಲಿ ಇರುವಂಥ ಒಬ್ಬರು ಭಕ್ತರ ಮಾಹಿತಿ ಹೇಳಿದರು ನೋಡ್ರಿ. ಇಲ್ಲಿ ಸೂರ್ಯ ಕಾಣಿಸ್ತಾನೆ ನೋಡ್ರಿ. ಆ ಒಂದು ಸೂರ್ಯನ ಬೆಳಕು ಇದ ಒಂದು ಇಲ್ಲಿ ನೀವು ಕಿಂಡಿ ನೋಡಿದ್ರಲ್ಲ, ಇಲ್ಲಿ ಹಸಿನ ಆ ಒಂದು ದೇವರ ಮೂರ್ತಿಗೆ ಬೀಳ್ತೈತಿ ಅಂತ ಮಾಹಿತಿ ಹೇಳಿದರು. ಇಷ್ಟೊಂದು ವಿಶೇಷವಾಗಿ ಈ ಥರ ನಿರ್ಮಾಣ ಆಗೈತಿ ನೋಡ್ರಿ. ಇದು 8ನೇ ಶತಮಾನದಾಗ ಆದಂಥ ಒಂದು ತ್ರಿಕೂಟೇಶ್ವರ ದೇವಾಲಯ. ಬರ್ರಿ, ಈ ಒಂದು ಸರಸ್ವತಿ ದೇವಾಲಯನು ಇಲ್ಲೇ ದೂರದಿಂದ ನೋಡಬೇಕು ನೋಡ್ರಿ. ಈ ಒಂದು ಸರಸ್ವತಿ ದೇವಾಲಯದ ಕಟ್ಟಡನು ಈ ಥರ ಐತಿ ನೋಡ್ರಿ. ಇದು ಮೂಲ ಸರಸ್ವತಿ ದೇವಾಲಯ ಗುಡಿ ಇದ ನೋಡ್ರಿ. ಇಲ್ಲಿ ಸರಸ್ವತಿ ದೇವಾಲಯ ಗುಡಿ ಒಳಗಿನ ಇವು ಕಂಬಗಳು ನೋಡ್ರಿ. ಇವು ಯಾವ ಥರ ಒಂದು ವಿಶಿಷ್ಟವಾದಂಥ ಒಂದು ಕೆತ್ತನೆಯನ್ನು ಕೆತ್ತನೆ ಮಾಡ್ಯಾರ ನೋಡ್ರಿ. ಇಂಥ ಒಂದು ವಿಶೇಷ ಅದ್ಭುತ ಕೆತ್ತನೆಗೆ ಭಾಳ ಹೆಸರುವಾಸಿ ಆದಂಥ ಒಂದು ಅವ್ರ ಒಂದು ಕಾಲಘಟ್ಟ ಅದು 8ನೇ ಶತಮಾನದ. ಇವು 8ನೇ ಶತಮಾನದಾಗ ಆದಂಥ ಇವೆಲ್ಲ ದೇವಾಲಯದ ಕಟ್ಟಡಗಳು ನೋಡ್ರಿ. ಪ್ರತಿಯೊಂದು ಕಂಬಗಳನ್ನು ಪ್ರತಿಯೊಂದೂ ನೋಡ್ರಿ, ಮೇಲ್ಛಾವಣಿನೂ ನೋಡ್ರಿ ಎಷ್ಟೊಂದು ವಿಶೇಷವಾಗಿ ಕೆತ್ತನೆ ಆಗೈತಿ. ಬರ್ರಿ, ಇಲ್ಲೊಬ್ಬರು ವಿಶೇಷವಾದಂಥ ಒಬ್ಬರು ಪ್ರವಾಸಿ ಸ್ಥಳದ ಬಗ್ಗೆ ಮಾಹಿತಿ ಹೇಳೋರು ಅದಾರ. ಇವರು ವಿಶೇಷವಾದಂಥ ಒಂದು ನಮ್ಮ ಒಂದು ಪ್ರವಾಸಿಗರಿಗೆ ಭಾಳ ಸಹಾಯ ಅನುಕೂಲ ಆಗ್ತಾರ. ಬರ್ರಿ, ಅವ್ರನ್ನ ಭೇಟಿಯಾಗೋಣ. ಹಲೋ, ನಮಸ್ಕಾರ ರೀ ಮೇಡಮ್ ಅವ್ರೆ.
ನಮಸ್ತೆ ಸರ್.
ಮೇಡಮ್ ಅವ್ರೆ, ಈ ಗೈಡ್ಲೈನ್ಸ್ ಟೈಪ್ ಅಥವಾ ಯಾವ ಥರ ಒಂದು ಕೆಲಸ ಮಾಡ್ತೀರಿ ಮೇಡಮ್ ಅವ್ರೆ?
ನಾವು ಟೂರಿಸಮ್ ಡಿಪಾರ್ಟ್ಮೆಂಟ್ಲಿಂದ ಪ್ರವಾಸಿ ಮಿತ್ರ ಅಂತೇಳಿ ಸರ.
ಹ್ಞೂ ರೀ ಮೇಡಮ್ ಅವ್ರೆ.
ಇಲ್ಲೇ ಪ್ರತಿಯೊಬ್ಬರು ಪ್ರವಾಸಿಗರಿಗೆ ಬಂದ್ರೆ, ಫಾರೆನ್ಸು ಇಲ್ಲೇ ಬೇರೆ ಬೇರೆ ಕಡೆಯಿಂದ ಪ್ರವಾಸಿಗರು ಬಂದ್ರನ್ನತ ಅವ್ರಿಗೆ ಪ್ರೀತಿಲಿಂದ ಸ್ವಾಗತ ಮಾಡ್ಕೊತೀವಿ ಸರ್.
ಹ್ಞೂ ರೀ. ಹ್ಞೂ ರೀ.
ಸ್ವಾಗತ ಮಾಡಿಕೊಂಡು ಈ ಟೆಂಪಲ್ಸಿನ ಬಗ್ಗೆ ಎಲ್ಲ ಕಡೆನೂ ತೋರಿಸ್ತೀವಿ ಸರ್. ಅವ್ರಿಗೆ ಸೆಕ್ಯೂರಿಟಿಯಾಗಿ ಇದು ಎಲ್ಲ ಈ ಕಡೆ ಆ ಕಡೆ ತ್ರಿಕುಟೇಶ್ವರ ಸರಸ್ವತಿ ಟೆಂಪಲ್ ಸರ್ ಇದು.
ಹ್ಞೂ ರೀ.
ಇದು ಹಿಂದ್ಗಡೆ ಅಷ್ಟಭುಜ ಗಣಪತಿ ಐತ್ರಿ, ಆ ಕಡೆ ತೋರಿಸ್ತೀವಿ ರೀ.
ಹ್ಞೂ ರೀ.
ಆಮೇಲೆ ಇಲ್ಲಿ ಬ್ರಹ್ಮ ಒಳಗಡೆ ಗರ್ಭಗುಡಿ ಅವೆಲ್ಲ ತೋರಿಸ್ತೀವಿ ಸರ.
ಹ್ಞೂ ರೀ. ಹ್ಞೂ ರೀ.
ಮತ್ತು ಇದು ಸರಸ್ವತಿ ಗುಡಿ ತೋರಿಸ್ತೀವಿ ಸರ. ಮತ್ತು ರೂಟ್ಗಳು ಹೇಳ್ತೀವಿ ಸರ.
ಹ್ಞೂ ರೀ ಮೇಡಮ್.
ಮತ್ತು ಬಸವೇಶ್ವರ ಟ್ಯಾಚು ಇದೆ, ಆಮೇಲೆ ಲಕ್ಕುಂಡಿ ಬರ್ತೈತಿ ಸರ, ಮತ್ತು ಡಂಬಳ ಇದೆ ರೀ, ಅಲ್ಲಿ ಆ ಕಡೆ ಎಲ್ಲ ನೋಡ್ಕೊಳ್ಳಿ ಸರ ಅಂತ ಹೇಳ್ತೀವಿ ಸರ.
ಹ್ಞೂ ರೀ ಮೇಡಮ್. ಹ್ಞೂ ರೀ ಮೇಡಮ್. ಹ್ಞೂ ರೀ ಮೇಡಮ್. ಹ್ಞೂ ರೀ ಮೇಡಮ್.
ಮತ್ತು ಅವ್ರಿಗೆ ಏನೋ ಪ್ರಾಬ್ಲಮ್ ಆಗಲ್ದಂಗೆ ನಾವು ಅವ್ರಿಗೆ ಸಂರಕ್ಷಣೆ ಮಾಡಿ ಅವ್ರ ಹೋಗೋ ಮಟ್ಟನೂ ಸೆಕ್ಯೂರಿಟಿಯಾಗಿ ನಾವು ಇಲ್ಲೇ ಡ್ಯೂಟಿ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ರೀ ಮೇಡಮ್.
ನಮಸ್ತೆ.
ತುಂಬ ಧನ್ಯವಾದಗಳು.
ಹಾಂ, welcome sir.
ನೋಡಿದ್ರಲ್ರಿ, ಬಂದಂಥ ಪ್ರವಾಸಿಗರಿಗೆ ಕೆಲವೊಂದು ಮಾಹಿತಿಯನ್ನು ಅವಶ್ಯಕತೆ ಇರ್ತೈತಿ, ಅಂಥ ಒಂದು ಮಾಹಿತಿಯನ್ನು ತಗೋಬೋದು. ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಮುಂದಿನ ಒಂದು ಭಾಗದೊಳಗೆ ಈ ಒಂದು ಚರಿತ್ರೆಯನ್ನು ತಿಳ್ಕೊಳೋಣ. ಧನ್ಯವಾದಗಳು.